ನೋಡ್ರಿ, ಮಲೆನಾಡು ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಸುರಿತೈತೆ. ಹ್ಞೂ ಹಳ್ಳ ಕೊಳ್ಳಗಳಂತೂ ತುಂಬಿ ಹರಿತೈತೆ. ಹ್ಞೂ ಎಲ್ಲಿ ನೋಡಿದ್ರು ಆ, ಮಳೆ ನೀರು. ಹ್ಞೂ ಹಚ್ಚ ಹಸ್ರೈತೆ ವಾತಾವರಣ. ಹ್ಞೂ ಯಾವುದೇ ಅನಾಹುತ ಆಗದೆ ಇರಲಿ ಅಂತ ಹೇಳ್ಬಿಟ್ಟು ಹ್ಮ್, ಸ್ಕೂಲು ಕಾಲೇಜುಗಳಿಗೆ ಆ, ಜಿಲ್ಲಾಧಿಕಾರಿಗಳು ಸಾಹೇಬರು ಇದಾರಲ್ಲ, ಹ್ಞೂ ರಜಾ ಘೋಷಣೆ ಮಾಡ್ಬಿಟ್ಟಿದ್ದಾರೆ ಮಕ್ಕಳ ಹಿತದೃಷ್ಟಿಯಿಂದ. ಮಕ್ಕಳಿಗೆ ಖುಷಿ ಅಂತೂ ಖುಷಿ. ಹ್ಞೂ ಒಂದಿನ, ಎರಡು ದಿನ, ಮೂರು ದಿನ, ಸತತ ನಾಲ್ಕನೇ ದಿವಸನೂ ರಜಾ ಆಗ್ಬಿಟ್ಟೈತೆ ಅತ್ಲಾಗೆ ಸ್ಕೂಲ್ ಮಕ್ಕಳಿಗೆ. ಹ್ಞೂ ಈ ಬಿಸಿ ಊಟದ ಅಡುಗೆ ಇದಾರಲ್ಲ, ಅವರಿಗಂತೂ ಇನ್ನಿರುವಾರ ಖುಷಿ. ಹ್ಞೂ ಹ್ಞೂ ಕಣೆ ಸುಶೀಲ, ಹ್ಞೂ ಸ್ಕೂಲ್ ಮಕ್ಕಳಿಗೆ ಆ, ರಜಾ ಘೋಷಣೆ ಮಾಡಿರೋದು ಆ, ಒಳ್ಳೇದೇ. ಹ್ಞೂ ಈ ಧಾರಾಕಾರ ಮಳೆ ಸುರಿದಿರ್ಬೇಕಾದ್ರೆ ಮಕ್ಕಳು ಬ್ಯಾಗ್ ಒಂದಷ್ಟು ಪುಸ್ತಕ ತಗೊಳ್ಕೊಂಡು ಹ್ಞೂ ಮಳೆಲಿ ಆ, ಛತ್ರಿ ಹಿಡ್ಕೊಂಡು ರೋಡ್ನಾಗ ಹೋಗ್ಬೇಕಾರೆ ಹ್ಞೂ ಸಿಕ್ಕಾಪಟ್ಟೆ ವೆಹಿಕಲ್ಸ್ಗಳು ಬೇರೆ. ಹ್ಞೂ ಹಿಂಗೆ ಬಂತು ಅಂದ್ರೆ ಕೆಸರು ಸಿಡ್ದೋಗಿರುತ್ತೆ ಅತ್ಲಾಗೆ. ಹ್ಞೂ ಈ ಮಳೆಲಿ ಆ, ಅಷ್ಟೊಂದು ವಾಹನಗಳ ಮಧ್ಯೆ ಸ್ಕೂಲ್ ಮಕ್ಕಳು ಹೋಗೋ ಓಡಾಡೋದು ಭಾಳ ಕಷ್ಟ. ಹ್ಞೂ ಶ್ರೀಮಂತರ ಮಕ್ಕಳನ್ನ ವ್ಯಾನಲ್ಲಿ ಓಡಾಡ್ತಾರಮ್ಮ. ಹ್ಞೂ ಬಡವ್ರ ಮಕ್ಕಳು ನಡ್ಕೊಂಡೆ ಓಡಾಡ್ಬೇಕಲ್ಲ. ಹ್ಞೂ ಸುಮ್ಮನಿರು, ಜಿಲ್ಲಾಧಿಕಾರಿ ಸಾಹೇಬರು ಆ, ಎಲ್ಲ ಸ್ಕೂಲ್ ಮಕ್ಕಳಿಗೂ ಹಿತದೃಷ್ಟಿಯಿಂದ ಹ್ಮ್, ರಜಾ ಕೊಟ್ಟರೆ ಒಳ್ಳೆ ಮಾಡಿದ್ದಾರೆ. ಹ್ಞೂ ಹಾಗಲ್ರಿ. ಓ, ಮುನಿಯಮ್ಮ ಬಂದ್ಬಿಟ್ಟಿದ್ದಾರೆ. ಓಹೋ, ಏನ್ರಿ ಮುನಿಯಮ್ಮ? ಹಾಂ, ಕಾಫಿ ಆಯ್ತಾ? ಬರ್ರಿ, ಕಾಫಿ ಕುಡೀರಿ. ಹ್ಞೂ ಅಯ್ಯೋ, ಈ ಧಾರಾಕಾರ ಮಳೆಲಿ ಆ, ಹೊರಗಡೆ ಕಾಲಿಕ್ಕಾಗುತ್ತೆ ನಾವು. ಹ್ಞೂ ಏನೋ ಒಂಚೂರು ಬಿಡುವು ಕೊಡ್ತಮ್ಮ ಮಳೆ. ಹ್ಮ್, ಹಂಗಾಗಿ ಆ, ನಿನ್ ನೋಡಂಗಾಯ್ತು, ಒಂದೇ ಬಂದೆ. ಹ್ಞೂ ನೀವು ನೋಡಿದ್ರೆ ಏನೋ ಜೋರಾಗಿ ಮಾತಾಡ್ತಿದ್ರಮ್ಮ, ಆ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡೆ ನಾನು, ಏನು ಮಾತಾಡ್ದಂಗೆ. ಹ್ಞೂ ಏನಿಲ್ಲ, ಆ, ಶಾಲೆ ಕಾಲೇಜ್ ಮಕ್ಕಳಿಗೆಲ್ಲ ರಜಾ ಕೊಟ್ಬಿಟ್ಟಿದ್ರಲ್ಲ ಸಾಹೇಬ್ರು, ಅದ್ರ ಬಗ್ಗೆ ಮಾತಾಡ್ತಿದ್ವಿ ಅತ್ಲಾಗೆ. ಹ್ಞೂ ಹೊರಗಡೆ ಕಾಲಿಡಂಗಿಲ್ಲ, ಏನು ಕೆಲಸನೂ ಮಾಡಂಗಿಲ್ಲ, ಸುಮ್ಮನೆ ಮನೆಗೆ ಇರ್ಬೇಕತ್ಲಾಗೆ. ಹ್ಞೂ ಮುನಿಯಮ್ಮರೇ, ಹಾಂ ಯಾವ್ಯಾವ ಜಿಲ್ಲೆ ರಜಾ ಕೊಟ್ಟಿದಾರ್ರಿ ಗೊತ್ತಾ ನಿಮಗೆ? ಹೇಳ್ರಿ ಒಂಚೂರು ಗೊತ್ತಿದ್ರೆ. ಅಯ್ಯಯ್ಯಯ್ಯ, ಎಲ್ಲ ತಿಳ್ಕೊಂಡಿರ್ತೀರಮ್ಮ. ಹ್ಞೂ ನಾವು ತಿಳ್ಕೊಂಡಿದೀವೋ ಇಲ್ವೋ ಅಂತ ಹೇಳ್ಬಿಟ್ಟು ಆ, ತಮಾಷೆ ಮಾಡಕ್ ನಮ್ಮನ್ನು ಕೇಳ್ತೀರ ನೀವು, ನಮ್ಗೆ ಗೊತ್ತೈತೆ. ಹ್ಞೂ ಏ ಮುನಿಯಮ್ಮ, ಸುಮ್ಮನಿರಮ್ಮ, ನಮ್ಗೇನು ಗೊತ್ತಿಲ್ಲ ಯಾವ ಜಿಲ್ಲೆ ರಜಾ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಹ್ಞೂ ನಿಮ್ಗೆ ಗೊತ್ತಿರುತ್ತಲ್ಲ, ಹಾಂ ಎಲ್ಲ ಕಡೆ ಓಡಾಡ್ತೀರಾ, ಆ, ಹಂಗಾಗಿ ಭಾಳ ತಿಳ್ಕೊಂಡಿರ್ತೀರ ನೀವು, ಹಂಗಾಗಿ ಕೇಳೋದಮ್ಮ ನಾವು. ಹ್ಞೂ ಏ ಸುರೇಶಣ್ಣ, ಹಾಂ ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಆ, ಶಿವಮೊಗ್ಗ ಐತಲ್ಲ, ಹ್ಞೂ ಇವನ್ನ ರೆಡ್ ಅಲರ್ಟ್ ಜಿಲ್ಲೆಗಳು ಅಂತ ಘೋಷಣೆ ಮಾಡ್ಬಿಟ್ಟಿದ್ದಾರೆ. ಹ್ಞೂ ಈ ಈ ಈ ಜಿಲ್ಲೆಗಳಲ್ಲಿ ಆ, ಸಿಕ್ಕಾಪಟ್ಟೆ ಧಾರಾಕಾರ ಮಳೆ ಸುರಿತೈತಂತೆ. ಹ್ಞೂ ಹಳ್ಳ ಕೊಳ್ಳಗಳೆಲ್ಲ ತುಂಬ ಹರಿತಿದಾವೆ. ಹ್ಞೂ ಆ, ಈ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ನದಿಗಳು ಹುಟ್ಟೋದೆಲ್ಲ ಜಾಸ್ತಿ ಅಲ್ವಾ, ಹಂಗಾಗಿ ಆ, ಜೋರ್ ಜೋರಾಗಿ ಮಳೆ ಐತೆ. ಹಂಗೆ ಕಾಡು ದಟ್ಟವಾಗಿ ಬೆಳ್ಕೊಂಡೈತೆ, ಹಂಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ಮಳೆ. ಹ್ಞೂ ಹಂಗಾಗಿ ಸಿಕ್ಕಾಪಟ್ಟೆ ಮಳೆ, ಧಾರಾಕಾರ ಮಳೆ ಸುರಿದು ಹೋಗ್ತೈತೆ ಅತ್ಲಾಗೆ. ಆ, ಹಂಗಾಗಿ ಆ, ಈ ಜಿಲ್ಲೆ ಜಿಲ್ಲೆಗಳಲ್ಲಿ ಸ್ಕೂಲು ಕಾಲೇಜುಗಳಿಗೆಲ್ಲ ಆ, ಜಿಲ್ಲಾಧಿಕಾರಿ ಸಾಹೇಬ್ರುಗಳು ಆ, ರಜಾ ಘೋಷಣೆ ಮಾಡ್ಬಿಟ್ಟಿದಾರಂತೆ. ಹ್ಞೂ ಅಷ್ಟೇ ಅಲ್ಲ, ಹ್ಞೂ ನದಿ ಹೊಳೆ ಬು- ಬುಡದಲ್ಲಿ ಯಾರು ಓಡಾಡ್ಬೇಡ್ರಿ ಅಂತ ಹೇಳ್ಬಿಟ್ಟು ಆ, ಘೋಷಣೆ ಮಾಡಿದಾರಂತೆ. ಹ್ಞೂ ಏನೋ ಹೋಗ್ಲಿ ಬಿಡತ್ಲಾಗೆ. ಹಾಂ ಮಕ್ಕಳಿಗೆ ಒಳ್ಳೇದಾದ್ರೆ ಸಾಕು ಅತ್ಲಾಗೆ. ಹ್ಞೂ ಟೀಚರ್ಗಳಿಗೂ ರಜೆ, ಆ, ಬಿಸಿ ಊಟದವರಿಗೂ ರಜೆ. ಹ್ಞೂ ಇದೊಳ್ಳೆ ಚಾನ್ಸು. ಹ್ಞೂ ನಾಲ್ಕೈದು ದಿವಸ ಕಂಟಿನ್ಯೂಸ್ ರಜೆ ಹೊಡೆದು ಬಿಟ್ರಪ್ಪ. ಹ್ಞೂ ಈ ಸ್ಕೂಲ್ ಮಕ್ಕಳವರು. ಸುಮ್ಮನೆ ಕಾರಣ ಅತ್ಲಾಗೆ. ಹ್ಞೂ ಬ್ಯಾಗ್ ತಗಲಾಕೊಂಡು ಛತ್ರಿ ಹಿಡ್ಕೊಂಡು ಆಮೇಲೆ ನೆನ್ಕೊಂಡು ರೋಡ್ ಹತ್ಲಾಗ ಇತ್ಲಾಗ ನೋಡ್ಕೊಂಡು ಹೋಗೋದ್ರ ಬದಲು ಧಾರಾಕಾರ ಮಳೇಲಿ ಸ್ಕೂಲ್ ಮಕ್ಕಳು ಸ್ವಲ್ಪ ದಿನ ಮನೆಗೆ ಇರಲಿ. ಹಾಂ ಮಳೆ ಕಡಿಮೆ ಆಗೋ ತನಕ ಮನೆಗಿದ್ರೇನೆ ಒಳ್ಳೇದು ಅತ್ಲಾಗೆ. ಹ್ಞೂ ಅವನು ಪುಟ್ರಂಗಜ್ಜಿ ಮೊಮ್ಮಗ ಇದ್ದಾನಲ್ಲ ಯಂಕಣ್ಣ ಅಂತ ಹೇಳ್ಬಿಟ್ಟು, ಅವನಿಗಂತೂ ಇನ್ನೂರು ವಾರ ಖುಷಿ ಆಗೈತೆ. ಹ್ಮ್ ಸ್ಕೂಲ್ ರಜಾ ಕೊಟ್ಟದು ಇನ್ನೂರು ವಾರ ಖುಷಿ ಆಗ್ಬಿಟ್ಟೈತೆ. ಅವನ ಜೊತೆ ಅವ್ನು ಯಾವ್ದೋ ಹುಡುಗ ಇದಲ್ಲ ಮಾದ ಅಂತ ಹೇಳ್ಬಿಟ್ಟು, ಅವನು ಇವನು ಆಡಿದ ಆಟ ಆಗ್ಬಿಟ್ಟೈತೆ. ಹ್ಞೂ ಪುಟ್ರಂಗಜ್ಜಿ ಮನೇಲಿ ಇಬ್ರು ಸೇರ್ಕೊಳ್ಳೋಣ, ಆಟ ಆಡೋಣ, ಟೀ ಕುಡಿಯೋಣ, ಊಟ ಮಾಡೋಣ, ಮಾನಿಕಮ್ಮನ. ಹ್ಞೂ ಏ ಬಿಡು, ಆಟ ಆಡ್ಲಿ ಬಿಡು. ಆಟ ಆಡೋ ವಯಸ್ಸು, ಆಡ ಗೀಳಿರುತ್ತೆ, ಆಡ್ತಾರೆ. ಹ್ಮ್ ವಯಸ್ಸಾದಂಗಾದಂಗೆ ಎಲ್ಲ ತಿಳ್ಕೊಂತಾನೆ. ಯಂಕಣ್ಣ ಈಗಲೇ ಬುದ್ಧಿವಂತ ಇದ್ದಾನೆ, ಅವನು ಮಾದ ಇದ್ದಾನಲ್ಲ ಇನ್ನೂರು ವಾರ ಬುದ್ಧಿವಂತ. ಇಬ್ರು ಸೇರ್ಕೊಂಡು ಏನಾರ ಮಾಡ್ತಾರತ್ಲಾಗೆ. ಹ್ಞೂ ಬುದ್ಧಿವಂತರೇ ನಿಜ, ಸ್ವಲ್ಪ ತರಲೆಗಳು. ಹ್ಞೂ ಕರೆಕ್ಟಾಗಿ ಹೇಳಿದ್ರಿ ಕಣ್ರಿ ಸುರೇಶಣ್ಣ. ಹ್ಞೂ ಅವ್ನು ಯಂಕಣ್ಣ ಇದ್ದಾನಲ್ಲ ಇರೋದು ಹೇಳ್ದಡಿ. ಹ್ಞೂ ಎಷ್ಟು ಲಾವಡಿ ತಂಗೊತ್ತೆ ಅವನು. ಹ್ಞೂ ಈ ಮಳೆಗಾಲದಲ್ಲಿ ಹಾಂ ನಿಮಗೆ ನೀರು ಬರಲಿಲ್ಲ ಅಂತ ಏನು ಸಮಸ್ಯೆ ಇಲ್ಲಮ್ಮ. ಹ್ಞೂ ಮಳೆ ನೀರನ್ನ ಚೆನ್ನಾಗಿ ತುಂಬಿಸಿಟ್ಕೊಂಡು ಹಾಂ ಪಾತ್ರೆ ಗೀತ್ರೆ ತೊಳೆಯೋದು, ಹಾಂ ಸ್ನಾನ ಗಿನಕ್ಕೆ ಕಾಯಿಸ್ಕೊಂಬೋದು, ಒಳ್ಳೆ ಅನುಕೂಲಮ್ಮ ನಮ್ಮ ಹಾಂ ನಿಮ್ದು ತೊಟ್ಟಿ ಮನೆ. ಹ್ಞೂ ಹ್ಞೂನಮ್ಮ, ಈ ತೊಟ್ಟಿ ಮನೆನ ನಮ್ಮ ಅಪ್ಪನೇ ಕಟ್ಸಿದ್ದು. ಹ್ಞೂ ನೋಡಿ, ನಮ್ಮ ಅಪ್ಪ ಕಟ್ಸಿರೋಕ್ಕೆ ಎಷ್ಟು ಅನುಕೂಲ ಇದೀವಿ ನಾವು. ಹ್ಞೂ ಮುನಿಯಮ್ಮರೇ, ಹಾಂ ನೀವೇನು ಪಾತ್ರೆಗಳನ್ನ ಬಟ್ಟೆಗಳನ್ನ ಹಾಂ ನೆನ್ಕೊಂಡೇನು ಹೋಗಿಬೇಡ್ರಿ. ಹ್ಞೂ ಬೇಕಿದ್ರೆ ಇಲ್ಲೇ ಬಂದು ಹಾಕೊಂಡು ಹೋಗ್ರಿ, ಪಾತ್ರೆ ಗೀತ್ರೆ ತಂದು ತೊಳ್ಕೊಂಡು ಹೋಗ್ರಿ. ಹಾಂ ನಮ್ಗೇನು ಬೇಜಾರಿಲ್ಲ. ಹ್ಞೂ ಏಯ್ ಸುಶೀಲಮ್ಮ, ಹಾಂ ಯಾರಾದ್ರೂ ಗೊತ್ತಾದ್ರೆ ಹಾಂ ಬಿದ್ದು ಬಿದ್ದು ನಕ್ಕಾರ ಆಮೇಲೆ. ಹಾಂ ಇಲ್ಲಿ ಬಂದ್ಬಿಟ್ಟು ನನ್ನ ಪಾತ್ರೆ ತೊಳ್ಕೊಂಡು ಹೋದಂತೆ, ಬಟ್ಟೆ ಹೋಗ್ಯದಂತಂದ್ರೆ ಈ ತೊಟ್ಟಿ ಮನೇಲಿ ಯಾರಾದ್ರೂ ಕೇಳಿಸ್ಕೊಂಡ್ರೆ ಬಿದ್ದು ಬಿದ್ದು ನಕ್ಕಾರ ಸುಮ್ಮನೆ. ಹಾಂ ಸುಶೀಲಮ್ಮ. ಹ್ಞೂ ಓಹೋ ಶಿವಮ್ಮನವರು ಭಾಳ ದೂರ ಪಾದ ಬೆಳೆಸ್ಬಿಟ್ರಿ. ಹ್ಞೂ ಮುನಿಯಮ್ಮರೇ, ಅವಲಿಂದ ಭಾಳ ಹೊತ್ತಿನ ನಿಂತ್ಕೊಂಡೆ ಮಾತಾಡ್ತಿದ್ರ. ಹಾಂ ಕುತ್ಕೊಳ್ರಿ, ನಿಂತ್ಕೊಂಡು ನಿಂತ್ಕೊಂಡು ಕಾಲು ನೋವಾಯ್ತು, ಕುತ್ಕೊಂಡೆ ಮಾತಾಡೋಣ. ಏ ಏನಿಲ್ಲ ಕಣ್ರೆ ಸುಶೀಲಮ್ಮ, ಹ್ಞೂ ನಮ್ಮ ಹುಡುಗ ಇದ್ದಾನಲ್ಲ ಯಂಕಣ್ಣ, ಹ್ಞೂ ಬೆಳಗ್ಗೆ ಆಟ ಆಡ್ಕೊಂಡ್ ಬರ್ತೀನಿ ಅಂತ ಹೊರಗಡೆ ಹೋದನು, ಎಲ್ಲಿ ಇದನ್ನ ಗೊತ್ತೇ ಆಗ್ಲಿಲ್ಲ ಅತ್ಲಾಗೆ. ಹ್ಞೂ ಧಾರಾಕಾರ ಮಳೆ ಬೇರೆ ಸುರಿತೈತೆ, ಆಟ ಆಡೋಕೆ ಅಂತ ಬಂದು ಎಲ್ಲೋದೇನೋ ನಿಮ್ಮ ಮನೆಗೆ ಬಂದೇನೋ ಅಂತ ಹುಡಿಕೊಂಡು ಬಂದ ಮಾತ್ಲಾಗೆ. ಹ್ಞೂ ಇಲ್ಲಮ್ಮ, ನಮ್ಮ ಮನೆ ತ ಅವನು ಯಾಕೆ ಬರ್ತಾನೆ ಅತ್ಲಾಗೆ. ಹ್ಞೂ ಯಾವಾಗಲೂ ಒಂದ್ಸರಿ ಬರ್ತಾನೆ, ಇವಾಗೇನು ಬಂದಿಲ್ಲ. ಹ್ಞೂ ಮಳೆ ಬೇರೆ ಅಂತ ಬಿಟ್ಟು. ಹ್ಞೂ ಅವನು ಮಾದ ಇದ್ದಾನಲ್ಲ, ಹ್ಞೂ ಅವನು ನಿಮ್ಮ ಹುಡುಗ ಯಂಕ ಸೇರ್ಕೊಂಡು ಸುಂದ್ರಮ್ಮ ಇದಾರಲ್ಲ, ಹ್ಞೂ ಅವ್ರ ಮನೆಗೆ ಇರ್ತಾರೆ, ಇನ್ನೆಲ್ಲಿಗೂ ಹೋಗಲ್ಲ ಅವರು. ಹ್ಞೂ ಆ ಸುಂದ್ರಮ್ಮ ಅಂತೂ ಪಕೋಡ ಬೋಂಡ ಸಮೋಸ ಅಂತ ಏನಾರ ಮಾಡ್ಕೊಟ್ಬಿಡುತ್ತಾ. ಈ ಮಳೆಗೆ ಹೋದಕ್ಕೂ ಅವರೆಲ್ಲೂ ಹೋಗಕ್ಕೆ ಇಷ್ಟಪಡಲ್ಲ. ಹ್ಞೂ ಅಲ್ಲೇ ತಿನ್ಕೊಂಡು ಅವ್ರ ಮನೇಲೇ ಇರ್ತಾರೆ. ಹ್ಞೂ ಹ್ಞೂ ಶಿವಮ್ಮ, ಹಾಂ ನಿಮ್ಮ ಹುಡುಗ ಎಂಕ ಇದಾನಲ್ಲ, ಯಾವಾಗಲೂ ಕೆಂಚಪ್ಪ ಸುಂದ್ರಮ್ಮ ಇದಾರಲ್ಲ, ಹಾಂ ಅವ್ರ ಮನೆಗೆ ಜಾಸ್ತಿ ಹೋಗೋದು ನಾನು ನೋಡಿದ್ದೀನಿ. ಹ್ಞೂ ಹಂಗಾಗಿ ಅವ್ನು ಮಾದ ಬೇರೆ ಇರ್ತಾನ. ಹ್ಞೂ ಇಬ್ರು ಅಲ್ಲೇ ಇರ್ತಾರೆ, ಎಲ್ಗೂ ಹೋಗಲ್ಲ. ಈ ಮಳೆ ಎಲ್ಲ ಆಟಾಡಕ್ಕೆ ಅಂತ ಹೋಗ್ತಾರೆ ಅವರು. ಹ್ಞೂ ಹ್ಞೂ ಆ ಕೆಂಚಪ್ಪಂಗೆ ಮತ್ತೆ ಸುಂದ್ರಮ್ಮಂಗೆ ನಿಮ್ಮ ಹುಡುಗ ಯಂಕಣ್ಣ ಅಂತಂದ್ರೆ ಮೊದಲೇ ಭಾಳ ಪ್ರೀತಿ. ಹ್ಞೂ ಹಂಗಾಗಿ ಏನೇನೋ ಅಡುಗೆ ಮಾಡ್ಕೊಡೋದು, ಹ್ಞೂ ಕುತ್ಕೊಂಡು ಮಾತಾಡ್ಸೋದು ಚೆನ್ನಾಗಿ ಮಾಡ್ತಾರೆ. ಹ್ಞೂ ಸ್ವಂತ ಮಗನ್ ಥರ ನೋಡ್ಕೊಂತಾರ. ಹಂಗಾಗಿ ಅವನು ಅಲ್ಲೇ ಇರೋಕೆ ಇಷ್ಟಪಡ್ತಾನೆ ಅತ್ಲಾಗೆ. ಹ್ಞೂ ಎಲ್ಲೂ ಹೋಗಿರಲ್ಲ ಬಿಡ್ರಿ. ಹ್ಞೂ ಸಿಗ್ತಾನೆ, ಇಲ್ಲ ಸಂಜೆ ಒಂಚೂರು ಮಳೆ ಬಿಟ್ಟಾದ್ಮೇಲೆ ಬರ್ತಾನೆ ಒಂದ್ ಹೆಜ್ಜೆ. ಹ್ಞೂ ಎಲ್ಗೂ ಹೋಗಲ್ಲ, ಏನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ್ರಿ ನೀವು. ಹ್ಞೂ ಹ್ಞೂ ಶಿವಮ್ಮರೇ, ಹಾಂ ನಿಮ್ಮ ರಂಗಜ್ಜ ಮತ್ತು ನಿಮ್ಮ ಯಜಮಾನ್ರು ಕರಿಯಪ್ಪ ಇದಾರಲ್ಲ, ಚೆನ್ನಾಗಿ ಮಳೆ ಆಗ್ತೈತೆ, ಸಿಡ್ಲು ಗುಡುಗು ಬೇರೆ ಹೊಡಿತೈತೆ. ನಿಮ್ಗೆ ಅಣಬೆ ಏನಾರು ಸಿಕ್ಕರೆ ನಮ್ಗೊಂಚೂರು ತಂದು ಕೊಡ್ರಿ. ಹ್ಞೂ ನಾವು ಅಣಬೆ ತಿಂತಾರೆ ಈ ಈ ಮಳೆಗಾಲದಲ್ಲಿ. ಹ್ಞೂ ಅಣಬೆ ಅಂತಂದರೆ ನಮ್ಮ ಯಜಮಾನ್ರು ಸುರೇಶ್ ಇದಾರಲ್ಲ, ಇವರಿಗೆ ತುಂಬ ಇಷ್ಟ. ಹಂಗಾಗಿ ಅಣಬೆ ಏನಾರು ಸಿಕ್ಕರೆ ಒಂಚೂರು ತಂದು ಕೊಡ್ರಿ. ಹ್ಞೂ ಕಣ್ರಿ ಶಿವಮ್ಮ, ಹ್ಞೂ ನಂಗೂ ಅಷ್ಟೇ ಅಣಬೆ ಅಂತಂದರೆ ಭಾಳ ಇಷ್ಟ. ಹ್ಞೂ ಇವ್ರಿಗೆ ತಂದು ಕೊಡ್ತೀರಲ್ಲ ಆವಾಗಲೇ ನಂಗೂ ಒಂಚೂರು ಕೊಡ್ರಿ. ಹ್ಞೂ ನಾನು ನನಗೂ ಅಂತಂದರೆ ಅಣಬೆ ಅಂತಂದರೆ ಭಾಳ ಇಷ್ಟ. ಹ್ಞೂ ಆಯ್ತಾಯ್ತು. ಹ್ಞೂ ನಾವು ಅಣಬೆ ಹುಡುಕ್ತಿದೀವಿ. ಹ್ಞೂ ನಮ್ಗೇನಾರು ಸಿಕ್ಕರೆ ಅದರಲ್ಲೇ ಒಂಚೂರು ತಂದು ಕೊಡ್ತೀವಿ ಹೇಳ್ರಿ. ಹ್ಞೂ ಹ್ಞೂ ಹೆಂಗ ಹ್ಞೂ ಧಾರಾಕಾರ ಮಳೆ ಹೊಡೆದಕ್ಕೆ ಸ್ಕೂಲ್ ಮಕ್ಕಳಿಗೆಲ್ಲ ರಜೆ ಸಿಕ್ತು. ಹ್ಞೂ ಟೀಚರ್ಸ್ಗೂ ರಜೆ ಸಿಕ್ತು, ಬಿಸಿ ಹುಡ್ದವರಿಗೂ ರಜೆ ಸಿಕ್ತು. ಹ್ಞೂ ಹ್ಞೂ ಬಿಸಿ ಹುಡ್ದವ್ರು ಭಾಳ ಖುಷಿ ಪಟ್ಟಿರ್ತಾರೆ. ಹಾಂ ಹಾಂ ಏನು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆಲ್ಲ, ಹಾಂ ಒಂದು ಐದು ಜಿಲ್ಲೆಗಳಿಗೆ ಅಷ್ಟೇ ರಜೆ ಕೊಟ್ಟಿರೋದು. ಹ್ಞೂ ಉಳ್ದವರೆಲ್ಲ ಕೆಲಸ ಮಾಡಬೇಕು. ಹ್ಞೂ ಹ್ಞೂ ಟೀಚರ್ಸು ಪಾಠ ಮಾಡಬೇಕು, ಭಟ್ರು ಅಡುಗೆ ಮಾಡಿ ಮಕ್ಕಳಿಗೆಲ್ಲ ಊಟ ಬಡಿಸ್ಬೇಕು. ಹ್ಞೂ ಏನೋ ಸ್ಕೂಲ್ ಮಕ್ಕಳು ಅಚ್ಚುಕಟ್ಟಾಗಿ ಸ್ಕೂಲ್ಗೆ ಹೋಗಿ ಅಚ್ಚುಕಟ್ಟಾಗಿ ಮನೆಗೆ ಬಂದರೆ ಅಷ್ಟೇ ಸಾಕಮ್ಮ. ಹ್ಞೂ ಹ್ಞೂ ಇನ್ನು ಮಳೆಗಳು ಇದ್ದಾವೆ, ಧಾರಾಕಾರ ಮಳೆ ಹೊಡೆಯವು, ಇನ್ನೊಂದು ನಾಲ್ಕು ಮಳೆ ಇದ್ದಾವೆ. ಹ್ಞೂ ಆವಾಗ ಇನ್ನೂ ಜಾಸ್ತಿಯಾಗಿ ಚೆನ್ನಾಗಿ ಮಳೆ ಆಗುತ್ತೆ. ಅವಾಗ ಇನ್ನೂ ಹುಷಾರಾಗಿರ್ಬೇಕಣಮ್ಮ ನಾವೆಲ್ಲ. ಹ್ಞೂ ನೋಡಿದ್ರಾ? ಹ್ಞೂ ನಿಮ್ಮೂರಲ್ಲೂ ಆ, ಧಾರಾಕಾರ ಮಳೆ ಆಗ್ತಿದ್ಯಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ಹ್ಞೂ ಇನ್ನು ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.